ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು. ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರ ವಿರುದ್ಧವಾಗಿ ಕಾಂಗ್ರೆಸ್ ಬೆಂಬಲಿತ ಕೆಲವು ಸಂಘಟನೆಗಳು, ಖುದ್ದು ಕಾಂಗ್ರೆಸ್ ಪ್ರೇರೇಪಣೆಯಿಂದ ಕಾಂಗ್ರೆಸ್ನವರು ಕೂಡ ಬೀದಿಗಿಳಿದು ಅವರ ಹೇಳಿಕೆಯನ್ನು ವಿರೋಧಿಸತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಹಾಡು ಕೇಳಿದ್ದೇನೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಒಂದು ಇದನ್ನು ಕೇಳಿದ್ದೆ. ಇದನ್ನ ಯಾರು ಹೋರಾಟ ಮಾಡ್ತಿದ್ದಾರೆ ಅವರಿಗೆ ಸೀಮಿತವಾಗಿ ಹೇಳ್ತೇನೆ, ಅವರು ಅರ್ಥ ಮಾಡ್ಕೊಳ್ಬೇಕು. ಈ ಹೋರಾಟ ಮಾಡ್ತಕ್ಕಂಥವರಿಗೆ ಅರ್ಥವಾದ ಸತ್ಯಾಂಶ ಏನು ಅಂತಕ್ಕಂಥ. ಇಲ್ಲಿ ಕೆಲವರಿಗೆ ಅಪಮಾನ ಆಗಿದೆ. ಅಮಿತ್ ಶಾ ಅವರ ಮಾತಿನಿಂದ ಕೆಲವರಿಗೆ ಅಪಮಾನ ಆಗಿದೆ, ನನಗೂ ಗೊತ್ತಿದೆ. ಆ ಅಪಮಾನ ಏನು ಅಂದ್ರೆ, ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯಿಂದ ಇಲ್ಲಿಯವರೆಗೆ ಅವರ ವಿರುದ್ಧವಾಗಿ ನಡ್ಕೊಂಡ ವಿಷಯ ಇದೆಯಲ್ಲ, ಅದು ಸಂಪೂರ್ಣವಾಗಿ ವಿವರಿಸ್ತಾ ಹೋದಾಗ ಕಾಂಗ್ರೆಸ್ಗೆ ಮುಜುಗರ ಆಗಿದೆ, ಅಪಮಾನ ಆಗಿದೆ, ಸಹಿಸಲಾರದ ಪರಿಸ್ಥಿತಿಗೆ ಅವರು ಬಂದು ನಿಂತಿದ್ದಾರೆ. ನೀವು ಕಾಂಗ್ರೆಸ್ ಖಾತೆಯಿಂದ ನೀವು ಹಣ ಕೊಟ್ಟಿದ್ರೆ ನಮ್ದೇನೋ ಅಭ್ಯಂತರ ಇಲ್ಲ, ಅಪವಾದ ಇಲ್ಲ. ಸರ್ಕಾರದಿಂದ ನೀವು ಮಾಡ್ತಿದ್ದೀರಿ ಅಂತಂದ್ರೆ ಇದು ದೊಡ್ಡ ತಪ್ಪನ್ನ ನೀವು ಮಾಡ್ತಾ ಇದ್ದೀರಿ. ಈ ರೀತಿ ವೆಚ್ಚ ಮಾಡ್ತಕ್ಕಂಥ ಅವಶ್ಯಕತೆ ಈ ರಾಜ್ಯಕ್ಕೆ, ದೇಶಕ್ಕೆ ಇಲ್ಲ. ಜನರ ಟ್ಯಾಕ್ಸ್ ಹಣವನ್ನ ಈ ರೀತಿ ನೀವು ಪೋಲ್ ಏನಾದರೂ ಮಾಡಿದ್ರೆ ಸೀದಾ ನಾನು ಇದರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ಮುಖ್ಯಮಂತ್ರಿಗಳು ಅವರ ಕ್ಷೇತ್ರದಲ್ಲಿ ನಿಂತು ಮಾತಾಡುವಾಗ ಒಂದು ಹೆಣ್ಣು ಮಗಳು ಬಂದು ಮಾತಾಡಿದ್ರೆ, ಅವರ ಏನೋ ಬಟ್ಟೆಯನ್ನು ಹಿಡಿದು ಎಳೆದು ಬಟ್ಟೆ ಎಲ್ಲ ಇದು ಕಿತ್ತು ಬಿಸಾಕಿದ್ರಲ್ಲ ನೀವು ಕಾಂಗ್ರೆಸ್ನವರೇ, ಅದು ಮಹಿಳೆಯರಿಗೆ ಆದ ಅಪಮಾನ ಅಲ್ವಾ? ಅದರ ಬಗ್ಗೆ ಯಾರಾದರೂ ನೀವು ಮಾತಾಡಿದ್ರ? ನನಗನ್ನಿಸ್ತಾ ಇರ್ತಕ್ಕಂಥದ್ದು, ಮಾನ್ಯ DCM ಅವರು, ಉಪಮುಖ್ಯಮಂತ್ರಿಗಳು ಅತ್ಯುತ್ಸಾಹ ತೋರಿಸ್ಲಿಕ್ಕೆ ಹೋಗಿ ಈ ಘಟನೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅವರಿಗೆ ಅತ್ಯುತ್ಸಾಹ ಯಾಕೆ ಬಂತಿದ್ರಲ್ಲಿ? ಯಾವ್ಯಾವುದಕ್ಕೆ ಇಷ್ಟೊಂದು ಉತ್ಸಾಹ ತೋರಿಸಿದ್ದೀರಿ ತಾವು? ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ, ಸಿಟಿ ರವಿ ಅವರನ್ನ ಈ ರೀತಿ ಕಬ್ಬಿನ ಗದ್ದೆಯಲ್ಲೆಲ್ಲ ಸುತ್ತಾಡಿಸಿದ್ರಿ, ಅಲ್ಲಿ ಸುತ್ತಾಡಿಸಿದ್ರಿ ಅಂತ ಕೇಳಿದ್ರೆ, ಇದು ನನಗೆ ಗೊತ್ತೇ ಇಲ್ಲ ಅಂತಾರೆ. ಮೊನ್ನೆ ಗೃಹ ಸಚಿವರು ಕೇಳಿದ್ರೆ, ಇಲ್ಲ ನಾನು ಗೊತ್ತಿಲ್ಲ, ನಾನು ಇದನ್ನ ವರದಿ ತರಿಸ್ಕೊಂಡು ನೋಡ್ತೀನಿ ಅನ್ನೋದು ಮಾತಾಡ್ತಾರೆ. ಅಂದಮೇಲೆ ಈ ಪೊಲೀಸ್ನವರ ಹಿಂದೆ ಒಂದು ನಿಮಿಷ ನಿಮಿಷಕ್ಕೂ ಫೋನ್ ಮಾಡ್ತಿದ್ದವ್ರು ಯಾರು? ಸರ್ಕಾರ ಗೊತ್ತಿಲ್ವಾ? ಒಂದು ಇತ್ಯರ್ಥ ಯಾವತ್ತಾಗಬೇಕಾಗಿತ್ತು? ಸದನದಲ್ಲಿ ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಅದು ಇತ್ಯರ್ಥ ಆಯ್ತು. ಅದನ್ನ ಇಷ್ಟೊಂದು ಇದು ಮಾಡಿ ಈಗ CID ಕೊಡ್ತೀವಿ, ಏನೇನೋ ಮಾಡ್ತಿರಂತ ಮಾಡ್ರಿ, ಏನಾಗಿದೆ ಅದು? ಆದ್ರೆ ಇಷ್ಟೊಂದು ಇದನ್ನು ಬೆಳೆಸ್ಕೊಂಡು ಹೋಗೋದರ ಉದ್ದೇಶ ಏನು? ಕಾಂಗ್ರೆಸ್ ನಾಯಕರು ಇದಕ್ಕೆ ಉತ್ತರ ಕೊಡಬೇಕು. ನಾನು ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಸಭಾಪತಿಗಳನ್ನ ಕ್ಷಮೆ ಕೇಳಬೇಕು. ಅವರಿಗೆ ಅಪಮಾನ ಮಾಡಿದ್ದೀರಿ, ಅವರ ನಡತೆ ನಮಗೆ ಹಿಡಿಸಿಲ್ಲ ಅಂತ ಕಾಂಗ್ರೆಸ್ನವರು ಹೇಳಿದಿರಿ, ಉಪಮುಖ್ಯಮಂತ್ರಿಗಳು ಹೇಳಿದಿರಿ. ಆದ್ದರಿಂದ ಇದು ಸಂವಿಧಾನದ ಒಂದು ಅಧಿಕಾರ ಹೊಂದಿರತಕ್ಕಂಥ ಸಭಾಪತಿಯವರನ್ನ ಅಪಮಾನಿಸಿದ್ದು, ಸಂವಿಧಾನಕ್ಕೆ ನೀವು ಅಪಚಾರ ಮಾಡಿದ್ದು, ಆ ಕಾರಣದಿಂದ ನೀವು ಕ್ಷಮೆನೂ ಕೇಳಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ.